Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಇದು ಗುರುವಾರದ ವಿಡಿಯೋ. ನಾನು ಈ ವಿಡಿಯೋನ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ವಾಯ್ಸು ಸರಿಯಾಗಿ ಕೇಳಿಸ್ತಾ ಇಲ್ಲ ಅಕ್ಕ, ಮತ್ತೆ ಅಪ್ಲೋಡ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇರೋದ್ರೆ ಸಿಂಪಲ್ಲಾಗಿ ಅವರು ಒಬ್ಬರು ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ತಿಳಿಸ್ಕೊಡಿ ಡೀಟೇಲಾಗಿ, ನೀವು ಅದರಲ್ಲಿ ವಾಯ್ಸು ಸರಿಯಾಗಿ ಕೇಳಿಸ್ತಾ ಇಲ್ಲ, ಮ್ಯೂಸಿಕ್ ಎಲ್ಲ ಇದೆ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು 7 ದಿನದ ಪೂಜೆನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವಿಶೇಷವಾಗಿದೆ. 7 ದಿನ 9 ದಿನದ್ದು ನಾವು 9 ವಾರದ ಪೂಜೆನ. ಅವರು ಇಲ್ಲಿ 9 ವಾರದ್ದು ಕೇಳಿದರೆ 7 ದಿನದ ಎರಡೂ ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದು ತುಂಬ ಜನಕ್ಕೆ ಹೇಳ್ದಂಥವ್ರಿಗೆಲ್ರಿಗೂ ತುಂಬಾ ಒಳ್ಳೆಯದಾಗಿದೆ. ನಾನು ಕೂಡ ಈ ಪೂಜೆ ಎಲ್ಲ ಕಲ್ತಿದ್ದು ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಮೈಸೂರು ಸನ್ನಿಧಿ ಅಕ್ಕ ಅವರಿಂದ ಕಲ್ತಿದ್ದು. ನಾನು ಯಾವತ್ತಿಗೂ ಅವ್ರನ್ನ ಮರೆಯೋದಿಲ್ಲ. ಅವರಿಂದ ತುಂಬಾ ಒಳ್ಳೆಯದಾಗಿದೆ ಅಂತಲೇ ನಾನು ಹೇಳ್ತೀನಿ. ತುಂಬ ಯಾವುದೇ ಒಂದು ಸಣ್ಣ ಪುಟ್ಟ ಪೂಜೆ ಇರ್ಬೋದು, ಯಾವುದೇ ನಾವು ಎಷ್ಟು ಸರಿ ಕೇಳಿದ್ರು ಅವರು ಹೇಳ್ಕೊಡ್ತಾರೆ ಅಕ್ಕ. ವಿಡಿಯೋ ಕೂಡ ಅದ್ರ ಬಗ್ಗೆ ಮತ್ತೆ ಮತ್ತೆ ಮಾಡಿ ಹಾಕ್ತಾ ಇರ್ತಾರೆ. ಕೇಳಿದಂಥ ವಿಡಿಯೋನ ಕೂಡ ಅವರು ಅಪ್ಲೋಡ್ ಮಾಡ್ತಿರ್ತಾರೆ. ಅಕ್ಕ ನನಗೆ ಆ ವಿಡಿಯೋ ಸಿಕ್ಕಿಲ್ಲ, ಮತ್ತೆ ಈ ರೀತಿ ನಾನು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ದಾಗಲೆಲ್ಲನೂ ಅವರು ಹೊಸ್ದಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ತುಂಬ ಖುಷಿಯಾಗುತ್ತೆ ಅವ್ರ ಬಗ್ಗೆ ಕೂಡ. ನಾನಿವತ್ತು ಈ ಪೂಜೆ ಮಾಡ್ತಾಯಿದ್ದೀನಿ ಅಂದರೆ ಅವರೇ ಕಾರಣ. ನನಗೆ ಈ ರಾಘವೇಂದ್ರ ಸ್ವಾಮಿ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ. ನಾವು ಯಾವತ್ತೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದೋಳು ಅಲ್ಲ ನಾನು, ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ವಿಗ್ರಹ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಏನೂ ಇರಲಿಲ್ಲ. ಅವರು ಫಸ್ಟು ಟೈಮು ನನಗೆ ಮೃತಿಕ ಪ್ರಸಾದ ಕಳಿಸ್ಕೊಟ್ರು. ನಾನೇನೋ ಒಂದು ವಿಷಯಕ್ಕೆ ಕೇಳಿದಂಥ ದಿನಗಳಲ್ಲಿ ಆ ಮೃತಿಕ ಪ್ರಸಾದ ಇಟ್ಕೊಂಡು ಪೂಜೆ ಮಾಡ್ತಾ ಹಾಗೆ ಫೋಟೋ ಕೂಡ ತೊಗೊಂಡೆ. ಆಮೇಲೆ ಫ್ರೀ ಗ್ರಂಥ ಬಂತು ನನಗೆ ಯೂಟ್ಯೂಬ್ ಚಾನಲಿಂದನೇ. ಗ್ರಂಥ ಕಳಿಸ್ಕೊಟ್ರು ಪದ್ಮಾವತಿ ಅಮ್ಮ ಅಂತ ಹೇಳ್ಬಿಟ್ಟಿದ್ದೇನೆ. ಅವರಿಂದ ಕೂಡ ನನಗೆ 10 ಐಟಮ್ ಬಂತು ಪದ್ಮಾವತಿ ಅಮ್ಮ ಅವ್ರ ಕಡೆಯಿಂದ ಕೂಡ. ಹೀಗೆ ಒಬ್ಬೊಬ್ಬರಿಂದ ಒಂದೊಂದು ವಿಷಯ ತಿಳ್ಕೊಂಡು ನಾನು ರಾಘವೇಂದ್ರ ಸ್ವಾಮಿ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಅವರು ಪೂರ್ತಿ ಪೂರ್ಣವಾಗಿ ವಿಷಯ ಅವ್ರ ಕಡೆಯಿಂದ ತಿಳ್ಕೊಂಡು ನಾನು ವಿಡಿಯೋನ ಮಾಡ್ಕೊಂಡಿರೋದಾಗಿರ್ಬೋದು, ಪೂಜೆ ಮಾಡ್ತಿರ್ಬೋದು ಆಗಿರ್ಬೋದು, ಪ್ರತಿಯೊಂದು ಅವ್ರ ಕಡೆಯಿಂದ ಕಲ್ತಿರೋವಂಥದ್ದು ನಾನು. ಇಲ್ಲಿ ಬೆಳಗ್ಗಿನ ಜಾವ 3:30ರಿಂದ 4 ಗಂಟೆ ಒಳಗಡೆ ನಾವು ಪೂಜೆ ಮಾಡ್ಕೊಬೇಕು. ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಬೇಕು. ದೇವರಿಗೆ ನಾವು ಯಾವುದೇ ಹಣ್ಣು ಹಂಪಲು ಏನೂ ಇಲ್ಲ ಅಂದರೂ ಕೂಡ, ನಮ್ಮ ಮನೆಯಲ್ಲಿ ಹೂವು ಇಲ್ಲ ಅಂದರೂ ಕೂಡ ಒಂದು ದಳ ತುಳಸಿ, ಒಂದು ಗ್ಲಾಸು ನೀರು, ಒಂದು ಗ್ಲಾಸು ಹಾಲು ಇಷ್ಟನ್ನ ಇಟ್ಟು ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ಕೋಬೋದು. ಹಾಗೆ ಇಲ್ಲಿ ನಾನು ದೀಪ ಏನಪ್ಪ ತುಪ್ಪದ ದೀಪ ಬಿಟ್ಟು ಬೇರೆ ದೀಪ ಯಾವುದೂ ಹಚ್ಚೋದಿಲ್ಲ. ಹಾಗೆ ಕರ್ಪೂರ ಗಂಧದ ಕಡ್ಡಿನೂ ಕೂಡ ನಾನು ಹಚ್ಚೋದಿಲ್ಲ ರಾಘವೇಂದ್ರ ಸ್ವಾಮಿಯವ್ರಿಗೆ. ನಾನು ತುಪ್ಪದ ಬತ್ತಿನೇ ಮಾಡಿಕೊಂಡು ಅದರಲ್ಲೇ ಮಹಾಮಂಗಳಾರತಿ ಕೂಡ ಮಾಡ್ಕೊಳ್ಳೋದು. ತುಪ್ಪದ್ದು ಮಣ್ಣಿನ ದೀಪನೇ ಹಚ್ಚೋದು ನಾನು ದೇವ್ರಿಗೆ. 2 ದೀಪ ಮಣ್ಣಿನ ದೀಪ ಹಚ್ಕೋತೀನಿ, ಹಾಗೆ ತುಪ್ಪದ ದೀಪನ ಮಹಾಮಂಗಳಾರತಿ ಮಾಡೋದಕ್ಕೆ ನಾನು ಅಂತ ಹೇಳಿ ನಾನು ತಗೋತೀನಿ. ಮತ್ತು ನನ್ನ ಹತ್ರ ಇಷ್ಟೇ ಹೂವು ಹಾಕಿ ಪ್ರತಿ ವಾರನೂ ಪೂಜೆ ಮಾಡ್ತೀನಿ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ನಾನು ಹೂವು ಕಟ್ಟಿ ಹೂವು ಮಾರೋದ್ರಿಂದ ನಾನು ಯಾವಾಗ ಜಾಸ್ತಿ ಹೂವಿರುತ್ತೆ ಆವಾಗ ನಾನು ಜಾಸ್ತಿ ಹೂವು ಹಾಕಿ ಪೂಜೆ ಮಾಡ್ತೀನಿ. ಹೂವಿಲ್ಲ ಅಂದ ದಿನ ನಾನು ಒಂದು ದಳ ತುಳಸಿನ ಇಟ್ಟು ಪೂಜೆ ಮಾಡ್ತೀನಿ ಅಷ್ಟೇ ಹೊರತು ಯಾವುದೇ ನಾನು ಇಷ್ಟೇ ಅದ್ಧೂರಿಯಾಗಿ ಪೂಜೆ ಮಾಡ್ತೀನಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಹಣ್ಣೆಲ್ಲ ಇತ್ತು, ಅದಕ್ಕೆ ಹಣ್ಣಿಟ್ಟು ಪೂಜೆ ಮಾಡಿದ್ದೀನಿ ನಾನು. ನಾವು ಹಿಂದಿನ ದಿನವೇ ಎಲ್ಲ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು, ಬುಧವಾರದ ದಿನವೇ ಸ್ವಚ್ಛ ಎಲ್ಲ ಮಾಡಿಕೊಂಡು, ರಾತ್ರಿ ಒಂದು ಟ್ರಿಪ್ಪು ಊಟ ಮಾಡಿದ್ದು ಎಂಜಲು ತಟ್ಟೆ ಮತ್ತು ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಳಗಿನ ಜಾವ ಎದ್ದು 3ರಿಂದ ನಾವು 4 ಗಂಟೆ ಒಳಗಡೆ ಮತ್ತೆ ಮನೆ ಸ್ವಲ್ಪ ಗಂಜಲ ಹಾಕಿ ಒರೆಸ್ಕೊಂಡು ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೋಬೇಕು. ಅತಿ ಗ್ರ್ಯಾಂಡ್ ಅಂತ ಏನಿಲ್ಲ, ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾತ್ರ ನಾವು ಪ್ರಯತ್ನ ಮಾಡಿ ಮಾಡಬೇಕು. ಅತಿ ಮೀರಿ ಸಾಲ ಸೋಲ ಮಾಡಿ ಎಲ್ಲ ಪೂಜೆ ಮಾಡಿ ಅಂತ ಹೇಳಿಲ್ಲ ದೇವರು. ನಾನು ಯಾವುದೇ ದಿನ ಆಗಿರ್ಬೋದು ಅಷ್ಟೇ, ನಾನು ಸಾಲ ಮಾಡಿಕೊಂಡು ಪೂಜೆ ಮಾಡ್ತೀನಿ, ಸಾಲ ಮಾಡಿ ಹೂವು ತರ್ತೀನಿ, ಸಾಲ ಮಾಡಿ ಹಣ್ಣು ತರ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ನನ್ನ ಹತ್ರ ಏನಿರುತ್ತೆ ನಾನು ಅದನ್ನು ಇಟ್ಟು ಪೂಜೆ ಮಾಡ್ತೀನಿ ಹೊರತು ಯಾವುದೋ ನಾನು ಸಾಲಗಳೆಲ್ಲ ಮಾಡಿಕೊಂಡಿಲ್ಲ. ಅತಿ ಸುಲಭವಾಗಿ ನಾವು ಒಂದು ಅರಿಶಿಣದ ಬಟ್ಟೆಗೆ ನಮ್ಮ ಕಷ್ಟ ಏನಿದೆ ಅದರಲ್ಲಿ ಒಂದು ಚೀಟಿ ಬರೆದಿಟ್ಟು ನಾವು ಏನಾಗಬೇಕು ಅನ್ನೋದೊಂದು ಕೆಲಸನ 11 ರೂಪಾಯಿ ಮತ್ತು ಆ ಚೀಟಿ ಎರಡೂ ನಾವು ಒಂದು ಗಂಟೆ ಹಾಕಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದು ಕೆಲಸ ಆದ ನಂತರ ಅದನ್ನು ತಗೊಂಡೋಗಿ ನಾವು ಯಾರಾದರೂ ಭಿಕ್ಷುಕರು ಊಟಕ್ಕೆ, ಭಿಕ್ಷುಕರು ಅಂತ ಹೇಳಬಾರ್ದು, ಒಂದು ದಿನದ ಊಟದ ವ್ಯವಸ್ಥೆಗೂ ಪ್ರಾಬ್ಲಮ್ ಇರುತ್ತೆ ಅಂಥವ್ರಿಗೆ ನಮ್ಮ ಕೈಯಾರ ಆ ಗಂಟೆಲ್ಲ ಬಿಚ್ಚಿ ನಾವು ಅವ್ರಿಗೆ ಕೊಟ್ಟು ಬರಬೇಕು. ಅವರು ಕೈ ನಮ್ಮ ಕೈಯಲ್ಲಿ ತುಂಬಿ ಅವ್ರ ಕೈಗೆ ಹೋದಂಥದಾಗ ಅವ್ರು ಎಷ್ಟು ಖುಷಿ ಪಡ್ತಾರೆ, ಇಷ್ಟು ಹಣ ನನಗೇನಾ ಅಂತ ಹೇಳಿ ಚೆನ್ನಾಗಿರಿ ಒಳ್ಳೇದಾಗಲಿ ಅಂತ ಹಾರೈಸ್ತಾರಲ್ವ, ಅದೇ ದೇವರ ಸ್ವರೂಪ ಬಂದು ನಮಗೆ ಹಾರೈಸೋದು. 9 ವಾರ ಆಗಿರ್ಬೋದು, 7 ದಿನ ಆಗಿರ್ಬೋದು, ಪ್ರತಿನಿತ್ಯ ನಾವು 11 ರೂಪಾಯಿನ ಅರಿಶಿನ ಬಟ್ಟೆ ಮಾಡಿ ಕಟ್ಟಿ ಒಂದು ಚೀಟೀಲಿ ಫಸ್ಟು ದಿನ ನಮಗೆ ಏನು ಕೆಲಸ ಆಗಬೇಕು ಅನ್ನೋದನ್ನು ಬರೆದಿಟ್ಟು ಆಮೇಲೆ ನಾವು ಬೆಳಗ್ಗೆ ಒಂದು ಅರಿಶಿನ ಬಟ್ಟೆ ಒಳಗೆ ಕಾಣಿಕೆನ ಇಟ್ಬಿಟ್ಟು, ಯಾವುದು ಹರಕೆ ಕಟ್ತೀವಿ ಅದನ್ನು ಇಟ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡಬೇಕು. ಮಾಮೂಲಿ ಸಂಜೆ ಪೂಜೆ ಮಾಡಬೇಕು. ರಾತ್ರಿ ಮಲಗೋಕ್ಕೂ ಮುಂಚೆ ಒಂದು 10 ಗಂಟೆಗೆ ನಾವು ಹೋಗಿ ಮಲಗ್ತೀವಿ ಅಂತ ಹೇಳಿದಾಗ ಮತ್ತೆ ಕೈಕಾಲು ಮುಖ ತೊಳ್ಕೊಬಂದು ಮತ್ತೆ ದೀಪ ಎಲ್ಲ ಹಚ್ಚಬೇಕು ಅಂತ ಏನಿಲ್ಲ. ನಿಮ್ಮ ಕೈಲಿ ಆದರೆ ಮತ್ತೆ ಒಂದು ಸ್ವಲ್ಪ ಒಂದೊಂದು ಸ್ಪೂನು ತುಪ್ಪ ಹಾಕಿ ದೀಪ ಹಚ್ಬಿಟ್ಟು ನಾವು ಏನು ಅರ್ಶಿನ ಬಟ್ಟೆಲಿ ಇಟ್ಟಿರ್ತೀವಿ ಅದನ್ನು ತೊಗೊಂಡಿದ್ದೇನೆ ಕಟ್ಟಿಬಿಟ್ಟು ಅಪ್ಪ ನನ್ನ ಕಷ್ಟ ಬೇಗ ಪರಿಹಾರ ಮಾಡು ತಂದೆ ಅಂತ ಹೇಳಿ ನಾವು ಅದನ್ನು ಕಟ್ಬಿಟ್ಟು ಇಟ್ಬಿಟ್ಟು ದೇವ್ರ ಹತ್ರ ನಮಸ್ಕಾರ ಮಾಡ್ಕೊಂಡು ಹೋಗಬೇಕು. ಹಾಗೆ ಪ್ರತಿನಿತ್ಯ ನಾವು 7 ದಿನವೂ ದೇವರ ಮನೆ ಸಾಮಾನನ್ನ ಕ್ಲೀನ್ ಮಾಡಬೇಕಾ ಅಕ್ಕ, ಪ್ರತಿದಿನವೂ ತೊಳಿಬೇಕಾ ಅಂತ ಕೇಳಿದ್ದಾರೆ. ನಾನು ಮಾಡೋ ರೀತಿ ಹೇಳ್ತಾ ಇದ್ದೀನಿ. ಪ್ರತಿನಿತ್ಯ ನಾನು ದೇವ್ರ ಮನೆ ಅನ್ನೋದನ್ನು ಕ್ಲೀನ್ ಮಾಡೋ ಏನಪ್ಪ ದೇವ್ರ ಪಾತ್ರೆನ ಕ್ಲೀನ್ ಮಾಡೋದಿಲ್ಲ. ನಾನು 7 ದಿನದ ವ್ರತ ಶುರು ಮಾಡ್ಬೇಕಾದ್ರೆ ಹಿಂದಿನ ದಿನ ಏನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ ಅದೇನೆ. 2 ದೀಪ ಮಣ್ಣಿನ ದೀಪದಲ್ಲಿ ಇರೋವಂಥ ಬತ್ತಿಗಳನ್ನ ಬೇರೆ ಕ್ಲೀನ್ ಮಾಡಿ ಬೇರೆ ಬತ್ತಿ ಹಾಕ್ಕೋತೀನಿ ಅಷ್ಟೇ ನಾನು. ಮತ್ತು ಹಾಲಿನ ಪಾತ್ರೆ ಮತ್ತು ಉದಾಹರಣೆ ನೀರಿಟ್ಟಿರ್ತೀವಲ್ಲ ಅದು ಎರಡನ್ನ ವಾಶ್ ಮಾಡಿ ನಾವು ಬೇರೆ ಬೇರೆ ಇಡ್ತೀವಿ ಅಷ್ಟೇ. ಇನ್ಯಾವುದೇ ದೇವ್ರ ಮನೇಲಿ ನಾವು ಹೂವೆಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಕ್ಲೀನ್, ಒಂದು ಬಟ್ಟೆ ತಗೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಹೇಗಿತ್ತು ಹಾಗೆ ಜೋಡಿಸಿ ನಾವು ಪೂಜೆ ಮಾಡ್ತೀವಿ ಅಷ್ಟೇ. ಯಾವುದೇ ನಾವು ಪ್ರತಿನಿತ್ಯ ಆಗಲಿ ಕಳಶ ಆಗಲಿ ಯಾವುದೇ ಆಗಲಿ ನಾನು ತೆಗೆಯೋದಿಲ್ಲ. ಹಿಂದಿನ ದಿನ ಏನು ಇಟ್ಟಿರ್ತೀನಿ ಪೂಜೆಗೂ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಂದು ಇಟ್ಟಿರ್ತೀನಿ ರೆಡಿ ಮಾಡಿ, ಅದಷ್ಟೇ ನಾನು ಇಟ್ಕೊಂಡು ಪೂಜೆ ಮಾಡೋದು. ಪ್ರತಿನಿತ್ಯ ಅಂತೂ ನಾನು ಯಾವುದೇ ಕಳಶ ಚೇಂಜ್ ಮಾಡೋದಿಲ್ಲ. ದೇವ್ರ ಮನೇಲಿ ಹೂವು ತೆಗೆದುಬಿಟ್ಟು ಹೊಸ ಹೂವು ಹಾಕಿ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಹಾಲು ಮತ್ತು ನೀರನ್ನು ಇಟ್ಟು ಪೂಜೆ ಮಾಡ್ತೀನಿ ನಾನು. ಮತ್ತು ಹರಕೆ ದುಡ್ಡನ್ನ ಕೊಡ್ಬೇಕಾದ್ರೆ ನಾವು ಇವ್ರಿಗೆ ಕೊಡಬೇಕು ಅವ್ರಿಗೆ ಕೊಡಬೇಕು ಅಂತ ಯಾವತ್ತೂ ಯೋಚನೆ ಮಾಡಬಾರ್ದು. ನಾವು ಹರಕೆ ಕಟ್ಟಿರ್ತೀವಲ್ಲ ದೇವ್ರಿಗೆ ಅಂತ ಅದನ್ನು ಒಂದು ದೇವಸ್ಥಾನದ ಬಾಗಿಲಲ್ಲಿ ಅತಿ ನಿಮಗೆ ಗಂಭೀರವಾಗಿ ಗೊತ್ತಾಗುತ್ತೆ ಒಬ್ಬರನ್ನ ನೋಡಿದಾಗ. ಒಂದು ಊಟದಕ್ಕೂ ವ್ಯವಸ್ಥೆ ಇರೋದಿಲ್ಲ ಅಂಥವ್ರು ನಿಮ್ಮ ಕಣ್ಣಿಗೆ ಅವತ್ತೊಂದು ದಿವಸ ದೇವರು ತೋರಿಸೇ ತೋರಿಸ್ತಾರೆ. ಅಂಥವ್ರಿಗೆ ನೀವು ಅದನ್ನು ತಗೊಂಡೋಗಿದ್ದೇನೆ ಅವ್ರಿಗೆ ನಿಮ್ಮ ಕೈಯಲ್ಲಿ ಅದೆಲ್ಲ ಬಿಚ್ಚಿಟ್ಬಿಟ್ಟು ಮನೇಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಒಂದು ಕೈಯಲ್ಲಿ ಬೊಕ್ಷೆಯಲ್ಲಿ ಹಿಡ್ಕೊಂಡಿದ್ದೇನೆ ಅವ್ರಿಗೆ ನಿಮ್ಮ ಎರಡು ಕೈಯಾರೆ ಅವ್ರಿಗೆ ಅವರ ಕೈಯಿಗೆ ಹಸ್ತದ ಕೈಯಿಗೆ ನೀವು ಅದನ್ನು ಕೊಟ್ಟು ಬರಬೇಕಾಗುತ್ತೆ. ಅವರೆಷ್ಟು ನಿಮ್ಗೆ ಹಾರೈಸ್ತಾರೆ ಅಷ್ಟೇ ಬೇಗ ನಿಮ್ಮ ಕೆಲಸ ಕಾರ್ಯ ಎಲ್ಲ ಕೂಡ ಯಶಸ್ಸಾಗುತ್ತೆ ಅಂತ ಹೇಳ್ತೀನಿ. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಸಿದ್ಧತೆ ಮಾಡ್ಕೋತೀನಿ, ಹಿಂದಿನ ದಿನ ಯಾವ ರೀತಿ ಹರಕೆ ಕಟ್ತೀನಿ ಅಂತ ಅನ್ನೋದನ್ನು ಕೂಡ ತೋರಿಸ್ತೀನಿ. ನಿಮ್ಮೆಲ್ಲರಿಗೂ ಯಾರಿಗೆಲ್ಲ ನಾನು ಯಾವ ರೀತಿ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅನ್ನೋದು ನಿಮಗೆ ಡೀಟೇಲ್ ಬೇಕು ಅಂತಲೇ ನನಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಪೂರ್ಣ ಪೂರ್ತಿ ಪೂರ್ಣ ವಿಷಯ ತಿಳಿಸಿ ಅಕ್ಕ ಅಂತ ಹೇಳಿದ್ರೆ ನಾನು ಪೂರ್ತಿ ನಾನು ಯಾವ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀನಿ, ಎಷ್ಟು ಗಂಟೆಗೆ ಪೂಜೆ ಮಾಡ್ತೀನಿ, ಎಷ್ಟು ಗಂಟೆಗೆ ಮಹಾಮಂಗಳಾರತಿ ಮಾಡ್ತೀನಿ ಅಂತ ಹೇಳಿ ನಾನು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಕೊಡ್ತೀನಿ. ಮತ್ತು ನಾನು ದೇವ್ರ ಮುಂದೆ ಏನು ನಮ್ಮ ಕೆಲಸ ಹೇಗೆ ಆಗಬೇಕು, ಹೇಗೆ ನಾವು ಅದನ್ನು ಪ್ರಾರ್ಥನೆ ಮಾಡ್ತೀವಿ ಅನ್ನೋದು ಕೂಡ ನಿಮಗೆ ಪೂರ್ತಿ ಡೀಟೇಲಾಗಿ ನಾನು ಕೊಡ್ತೀನಿ ನಿಮಗೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.